ಐದನೇ ಸಲ ಈಗ ಅನುಷ್ಠಾನ ಮಾಡೋದು. ಪ್ರಥಮದಲ್ಲಿ ಶಿವಯೋಗ ಮಂದಿರದಲ್ಲಿ ಲಿಂಗೈಕ್ಯ ಜಗದ್ಗುರು ಡಾಕ್ಟರ್ ಸಂಗನಬಸವ ಮಹಾಸ್ವಾಮಿಗಳವರ ಒಂದು ಆಶೀರ್ವಾದದಿಂದ ಶಿವಯೋಗ ಮಂದಿರ, ನಂತರದಲ್ಲಿ ನೇರಡಗುಂಬದೊಳಗ ನಮ್ಮ ಪಟ್ಟಾಧಿಕಾರ ಆಗುವ ಮುಂಚೆ ಒಂದು ತಿಂಗಳ ಮತ್ತು ಪಟ್ಟಾಧಿಕಾರ ಆದ ನಂತರ ಒಂದು ತಿಂಗಳ ನೇರಡಗುಂಬ ಮಠದೊಳಗ, ತದನಂತರ ಒಂದು ನಾಲ್ಕೈದು ವರ್ಷಗಳ ಕೆಳಗೆ ಗುರುಜಾಲ ನಮ್ಮ ಮಠದ ಶಾಖಾ ಮಠ ಅದು, ಅಲ್ಲಿ ನಾವು ಅನುಷ್ಠಾನ ಮಾಡಿ ಈಗ ಸದ್ಯ ಚಿಂತನಹಳ್ಳಿಯ ಒಂದು ಗವಿಸಿದ್ಧಲಿಂಗೇಶ್ವರ ಕ್ಷೇತ್ರದಲ್ಲಿ ನೀವೆಲ್ಲ ಬಹಳಷ್ಟು ವಿಚಾರ ಮಾಡ್ಬೇಕು. ನೀವೆಲ್ಲ ಬಹಳಷ್ಟು ಆ ಅನುಷ್ಠಾನ ಮಾಡುವವರಿಗೆ ಬಹಳಷ್ಟು ಹೇಳಿ ಮಾಡಿಸಿರುವಂತಹ ಕ್ಷೇತ್ರ ಯಾವುದಾದ್ರಪ್ಪ ಅಂದ್ರೆ ಅದು ಚಿಂತನಹಳ್ಳಿಯ ಗವಿಸಿದ್ಧಲಿಂಗೇಶ್ವರ ಕ್ಷೇತ್ರ ಅಂತೇಳಿ ನೀವೆಲ್ಲ ತಿಳ್ಕೊಳ್ಬೇಕು. ಭಾಳ ಈ ಕ್ಷೇತ್ರದ ದೊಡ್ಡ ಶಕ್ತಿ ಅದ. ನೀವೆಲ್ಲ ಬಂದಿದ್ದೀರಿ ಇಲ್ಲೆಲ್ಲ, ನೀವೆಲ್ಲ ಬರ್ತೀರಿ, ಸ್ನಾನ ಮಾಡ್ತೀರಿ, ಖುಷಿ ಆಗ್ತೀರಿ, ಪ್ರಸಾದ ಮಾಡ್ತೀರಿ, ಹೋಗ್ತೀರಿ. ಆದರೆ ಇಲ್ಲಿರುವಂತಹ ಒಂದು ಶಿವಯೋಗದ ಶಕ್ತಿ, ಇಲ್ಲಿ ದೊಡ್ಡ ದೊಡ್ಡ ತಪಸ್ಸುಗಳು, ಋಷಿಮುನಿಗಳು ತಪಸ್ಸು ಮಾಡಿರುವಂತಹ ಶಕ್ತಿ ಇದು ಈ ನೆಲದೊಳಗಿದೆ. ನಾವೆಲ್ಲರೂ ಸಹಿತ ತಿಳ್ಕೊಳ್ಬೇಕು, ಸಾಮಾನ್ಯ ಅಲ್ಲ. ಗವಿಸಿದ್ಧಲಿಂಗೇಶ್ವರನ ಕ್ಷೇತ್ರ ಅಂದರೆ ನಾವೆಲ್ಲ ಕ್ಷೇತ್ರಗಳೆಲ್ಲ ದೇವಸ್ಥಾನಗಳೆಲ್ಲ ಹೋಗಿರ್ತೀವಿ. ನಾವೆಲ್ಲ ಎಲ್ಲ ದೇವಸ್ಥಾನಗಳು ಹೋಗಿ ನಮಸ್ಕಾರ ಮಾಡಿ ಬಂದಂಗ ಗವಿಸಿದ್ಧಲಿಂಗೇಶ್ವರನ ಕ್ಷೇತ್ರ ಅಲ್ಲ. ಇಲ್ಲಿ ಎಷ್ಟು ನಾವು ಶಾಂತ ಚಿತ್ತತೆಯಿಂದ ಕೂಡ್ತೀವಿ, ಎಷ್ಟು ಸಮಾಧಾನದಿಂದ ಇರ್ತೀವಿ, ಅಷ್ಟು ಆ ಗವಿಸಿದ್ಧಲಿಂಗಪ್ಪನ ಆಶೀರ್ವಾದ ನಮಗೆಲ್ಲರಿಗೂ ಆಗ್ತದೆ. ನಾವು ಬಹಳಷ್ಟು ಕ್ಷೇತ್ರಗಳಿಗೆ ಹೋಗ್ತೀವಿ. ಈ ಊರಿನ ಒಂದು ವಿಶೇಷತೆ, ಈ ಊರಿನ ಹೆಸರು ಚಿಂತನಹಳ್ಳಿ. ನಾವು ಭಾಳ ದೊಡ್ಡ ದೊಡ್ಡ ಕ್ಷೇತ್ರಕ್ಕೆ ನೀವೆಲ್ಲ ಹೋಗಿರಲ್ಲ, ದೊಡ್ಡ ದೊಡ್ಡ ದೇವಸ್ಥಾನಕ್ಕೆಲ್ಲ ನೀವೆಲ್ಲ ಹೋಗಿರಿ. ಭಾಳ ದೊಡ್ಡ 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 ಕ್ಷೇತ್ರಕ್ಕೆ ಹೋದ್ರೆ ಆ ಕ್ಷೇತ್ರಗಳು ನಮ್ಗೆ ಚಿಂತೆ ಮಾಡಕ್ಕೆ ಹಚ್ತಾವ. ಏನು ಮಾಡ್ತಾವ? ಚಿಂತೆ ಮಾಡ್ತಾವ. ನಾವೆಲ್ಲ ಎಲ್ಲಾರು ಹೋದ್ವಿ ಅಂದ್ರೆ ಜಲ್ದಿ ದರ್ಶನ ಆಗುತ್ತೆ ಇಲ್ಲಪ್ಪ, ಯಾವಾಗ ಹೊರಗೆ ಬರ್ತೀವೇನೋ, ಫೋನ್ ಅಲ್ಲಿ ಬಿಟ್ಟಿವಿ, ನಮ್ಮ ಪರ್ಸ್ ಅಲ್ಲಿ ಇಟ್ಟಿವಿ, ಬ್ಯಾಗ್ ಅಲ್ಲಿ ಇಟ್ಟಿವಿ ಅಂತ ದೇವ್ರ ಕಡೆ ಲಕ್ಷಣ ಇರೋದಿಲ್ಲ. ಆದರೆ ಈ ಚಿಂತನಹಳ್ಳಿ ಅಂತಕ್ಕಂತಹ ಗ್ರಾಮಕ್ಕೆ ಹೋದ್ರೆ ಎಲ್ಲವನ್ನು ಸೂತ ದೂರ ಮಾಡಿ ಈ ಹಳ್ಳಿಯ ಹೆಸರಿನೊಳಗನೆ ಇಲ್ಲಿ ಚಿಂತನೆ ಮಾಡಕ್ಕೆ ಹಚ್ತದ ನಮಗೆ. ಈ ಹಳ್ಳಿ ಚಿಂತೆ ಮಾಡಕ್ಕೆ ಹಚ್ಚೋದಿಲ್ಲ, ನಮಗೇನು ಮಾಡ್ತದ? ಚಿಂತನೆಯನ್ನು ದೇವರ ಬಗ್ಗೆ ನಮ್ಗೆ ಎಲ್ಲರಿಗೂ ಚಿಂತನೆ ಮಾಡಕ್ಕೆ ಹಚ್ಚುವಂತಹ ಒಂದು ಕ್ಷೇತ್ರ ಅಂದ್ರೆ ಅದು ಗವಿಸಿದ್ಧಲಿಂಗೇಶ್ವರನ ಚಿಂತನಹಳ್ಳಿ ಕ್ಷೇತ್ರ ಅಂತಕ್ಕಂಥದ್ದು ತಾವೆಲ್ಲ ತಿಳ್ಕೊಳ್ಬೇಕು. ನಾವೆಲ್ಲ ಬರ್ತೀವಿ, ನಾವು ಇಲ್ಲಿಯ ಸೌಂದರ್ಯವನ್ನು ನೋಡೋದಿಲ್ಲ, ಇಲ್ಲಿಯ ತಪಸ್ಸಿನ ಶಕ್ತಿಯನ್ನು ನಾವು ನೋಡೋದಿಲ್ಲ. ಗಾಡಿ ಇಳಿದ ತಕ್ಷಣ ನೀರು ನೋಡ್ತೀವಿ, ಮೊದಲು ವಿಡಿಯೋ ಮಾಡಕ್ಕೆ ಚಾಲು ಮಾಡ್ತೀವಿ. ನಾವೆಲ್ಲ ಏನು ಮಾಡ್ತೀವಿ? ಫಸ್ಟ್ ವಿಡಿಯೋ ಮಾಡೋದು. ನಾವು ಆ ಸ್ವಾದವನ್ನು ಅನುಭವಿಸಲ್ಲ ನಾವು ಯಾರೋ. ನಾವೇನು ಮಾಡ್ತೀವಿ? ಫಸ್ಟ್ ವಿಡಿಯೋ ಮಾಡೋದು, ಕ್ಯಾಮ್ರಾ ಮಾಡೋದು. ಅದು ಟವರ್ ಒಂದು ಬರಲ್ಲ ಇಲ್ಲಿ. ಟವರ್ ಹೋಯ್ತಂದ್ರೆ ಇಲ್ಲೇ ನಾವೆಲ್ಲರಿಗೆ ಫೋನೇ ಕಳಿಸಿ ನಾವು ಹೋಗ್ಬಿಡ್ತೀವಿ. ನಾವೇನು ಮಾಡ್ತೀವಿ ಅಂದ್ರೆ ನಾವು ವಿಡಿಯೋ ಮಾಡ್ತೀವಿ, ಇಲ್ಲಿಯ ಕ್ಷೇತ್ರದ ಸ್ವಾದವನ್ನು ನಾವು ಯಾರು ಸಹಿತ ಸವಿಯೋದಿಲ್ಲ. ಬರೀ ವಿಡಿಯೋ ಮಾಡೋದು ಅಂದ್ರೆ ಮತ್ತೊಬ್ಬರಿಗೆ ತೋರಿಸೋದಕ್ಕಾಗಿ. ಇಲ್ಲಿ ಬಂದು ನಾವು ಬಂದು ನಾವು ಆನಂದಿಸ್ಬೇಕು. ಇಲ್ಲಿಯ ಒಂದು ಸ್ವಾದವನ್ನು, ಇಲ್ಲಿಯ ಗವಿಸಿಲ್ಲಿ ಗವಿಸಿದ್ಧಲಿಂಗೇಶನ ಒಂದು ತಪಸ್ಸಿನ ಶಕ್ತಿಯನ್ನು ನಾವು ಸ್ವಾದಿಸ್ಬೇಕು, ನಮಗೆ ಒಳ್ಳೇದಾಗ್ಬೇಕಂತೇಳಿ ನಾವು ಬಿಡ್ತೀವಿ. ಬರೀ ವಿಡಿಯೋ ಮಾಡೋದು, ಕ್ಯಾಮ್ರಾ ಮಾಡೋದು ಮಾಡಿ ಮತ್ತು ಮನೆಗೆ ಹೋಗಿ ಕುಂತು ನೋಡ್ತೀವಿ ನಾವು. ಇಲ್ಲಿ ಬಂದು ಪ್ರತ್ಯಕ್ಷವಾಗಿ ನಾವು ಯಾರು ಸಹಿತ ನೋಡಲ್ಲ. ಇದ್ರಾಗ ಅರ್ಧ ಜನ ಅವರ ಇದ್ರೆ ನೀವೆಲ್ಲ ನಂಗೆ ಗೊತ್ತದ. ಇಲ್ಲಿ ಬರೋದೇ ಬರೀ ವಿಡಿಯೋ ಮಾಡೋದು, ಅವಾಬಾಬ ಗುಡ್ಡ ಭಾರಿ ಐತಪ್ಪ, ಹಂಗೈತಪ್ಪ, ಹಿಂಗೈತಪ್ಪ ಅನ್ನೋದು. ಹೋಗೋದು ಮನೆ ಖಾಲಿ ಕುಂತಾಗ ಹಿಂಗೈತೆ ಅನ್ನೋದು, ಹಿಂಗೈತೆ ಅಂತ ನೋಡೋದಲ್ಲ. ಇಲ್ಲಿ ಬಂದ್ವಿ ಎಲ್ಲ ಚಿಂತನೆಗಳನ್ನು ಬಿಟ್ಟು ಬರ್ಬೇಕು ನೀವೆಲ್ಲ, ಎಲ್ಲ ಚಿಂತೆ ಬಿಟ್ಟು ಬರ್ಬೇಕು. ಸಂಸಾರದ ಚಿಂತೆ, ಹೆಂಡ್ರ ಮಕ್ಕಳ ಚಿಂತೆ, ಎಲ್ಲ ಚಿಂತೆಯನ್ನು ಬದಿಗೊಟ್ಟು ಬಂದು ಇಲ್ಲಿ ಬಂದು ನೀವು ಒಳ್ಳೆಯ ದೇವರ ಚಿಂತೆ ಚಿಂತನೆಯನ್ನು ಮಾಡಿದ್ರಂದ್ರೆ ಆ ಗವಿಸಿದ್ಧಲಿಂಗೇಶನ ಆಶೀರ್ವಾದ ಸಂಪೂರ್ಣ ನಿಮ್ಮೆಲ್ಲರ ಮೇಲೆ ಆಗ್ತದ ಅಂತಕ್ಕಂತಹ ಮಾತನ್ನು ನೀವೆಲ್ಲ ತಿಳ್ಕೊಳ್ಬೇಕು. ಯಾಕಂದ್ರೆ ಸಾಮಾನ್ಯ ಕ್ಷೇತ್ರ ಅಲ್ಲ, ಬಹಳಷ್ಟು ದೊಡ್ಡ ತಪಸ್ಸಿನ ಶಕ್ತಿ ಆ ಒಂದು ಸಿದ್ಧಲಿಂಗೇಶನಲ್ಲದೆ. ಅಂತಹ ಸಿದ್ಧಲಿಂಗೇಶನಲ್ಲಿ ನಾವು ಇಪ್ಪತ್ತೊಂದು ದಿನಗಳ ಪರ್ಯಂತರವಾಗಿ ಯಾವುದೇ ತರನಾಗಿರ್ತಕ್ಕಂತಹ ವಿಘ್ನಗಳು ಬರದೆ ಎಲ್ಲ ಸುಸೂತ್ರವಾಗಿ ನಮ್ಮ ಒಂದು ಇಪ್ಪತ್ತೊಂದು ದಿನಗಳ ಅನುಷ್ಠಾನ ಮಂಗಲವಾಗಿದೆ. ಆ ಸಿದ್ಧಲಿಂಗೇಶನ ಆಶೀರ್ವಾದ, ಗುರುಗಳ ಆಶೀರ್ವಾದ ನನ್ನ ಮೇಲೆ ಸದಾಕಾಲ ಇರಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ. ಇಲ್ಲಿ ಅನುಷ್ಠಾನ ಕೊಡ್ಬೇಕಾದ್ರೆ ಬಹಳಷ್ಟು ಜನ ಚಿಂತನಹಳ್ಳಿ ಗ್ರಾಮದವರು, ಸಣ್ಣ ಹಳ್ಳಿ ಅದು, ಬಹಳ ಸೇವೆ ಮಾಡ್ತಾರೆ. ನೀವೆಲ್ಲ ಕೇಳಬೇಕು. ಇಲ್ಲೆಲ್ಲ ನಮ್ಮ ಜಲಾಲಪ್ಪ ಅಂತ ಹೇಳು, ಗಂಗಪ್ಪ ಅಂತ ಹೇಳಿ ಬಹಳಷ್ಟು ಜನ ಜಲಾಲಪ್ಪನವರು ಭಾಳ ಅದಾರ. ಒಬ್ಬರ ಹೆಸರು ಹೇಳಿದ್ರೆ ಯಾರ ಹೆಸರು ಹೇಳಿದ್ರೆ ಅಂತ ತಾತ ಅನ್ಕೊಂತಾರಲ್ಲ. ಇಲ್ಲಿ ಜಲಾಲ್ ಸಾಬ್ ಅಂತ ಒಂದು ಮಸೀದಿ ಅದ. ಆ ಎಲ್ಲಾರು ಈ ಎಂಬತ್ತು ಪರ್ಸೆಂಟ್ ಬರೀ ಜಲಪ್ಪನವ್ರು ಅದಾರ. ಇವರ ಜಲಾಲಪ್ಪ, ಜಲ್ಲಪ್ಪ, ಬರೇ ಸಿದ್ಲಿಂಗಪ್ಪನವರು ಬರೀ ನಾಲ್ಕೈದು ಮಂದಿ ಕಡಿಮೆ ಅದಾರ ಇಲ್ಲೆಲ್ಲ. ಇಲ್ಲಿ ಬಹಳಷ್ಟು ಜನ ಎಲ್ಲ ಹಿರಿಯರು, ಗ್ರಾಮದ ಹಿರಿಯರು ಎಲ್ಲರೂ ನಮಗಿಷ್ಟು ಸಹಕಾರ ಮಾಡಿದ್ರು. ಯಾವುದೇ ಒಂದು ಏನೂ ತೊಂದರೆ ಆಗಲಾರದಂತೆ ತಾವು ಹಗಲು ಇರುಳು ಇಲ್ಲೆಲ್ಲ ನಮ್ಮ ಈ ಜಲಾಲಪ್ಪ ಆಗಿರ್ಬೋದು, ನಮ್ಮ ಅಧ್ಯಕ್ಷ ಜಲಾಲಪ್ಪ, ಗಂಗಪ್ಪ ಆಗಿರ್ಬೋದು, ಬಹಳ ಜನ ಇಲ್ಲಿ ಅಧ್ಯಕ್ಷರು, ಮೆಂಬರು, ನಾಗಪ್ಪ ಅಂತೇಳಿ ಬಹಳಷ್ಟು ಜನ ಇದ್ದಾರೆ. ಎಲ್ಲರೂ ಬಂದು ಈ ಗ್ರಾಮದ ಗೌಡರು ಬಂದು ಎಲ್ಲ ರೀತಿಯಿಂದ ನಾವು ಯಾರಿಗೆ ಮಾತಾಡಿದ್ದೆಲ್ಲ ಫೋನ್ ಮಾಡಿ ಗುರುಗಳು ನಾವೆಲ್ಲ ಒಂದು ಇಪ್ಪತ್ತು ಜನ ಕಾಶಿಗೆ ಹೋಗಿದ್ವಿ. ಕಾಶಿಗೆ ಹೋಗಿ ಕಾಶಿಗೆ ಹೋಗಿ ಬಂದ್ವಿ. ಹನ್ನೆರಡನೇ ತಾರೀಕಿಗೆ ನಾವು ಹೋದ ತಿಂಗಳು ಹನ್ನೆರಡನೇ ತಾರೀಕಿಗೆ ಕಾಶಿಗೆ ಹೋಗಿ ಬಂದ್ಮೇಲೆ ಆ ಗುರುಗಳನ್ನು ಕೇಳಿದ್ರು, ಬುದ್ಧಿ ಶ್ರಾವಣ ಮಾಸದಾಗ ಅನುಷ್ಠಾನ ಕುಂದಿರ್ಬೇಕಂತ ಮಾಡಿ ಏನ್ರಿ ಅಂದಾಗ, ಆಯ್ತು ಒಳ್ಳೇದಾಗಲಿ ಕೂಡ್ರಿ, ಎಲ್ಲಿ ಕೂಡ್ತೀವಿ ಅಂತ ಕೇಳಿದ್ರು. ಇಲ್ಲಿ ಸಿದ್ಧಲಿಂಗೇಶ್ ಅಂತೇಳಿ ಒಂದು ಕ್ಷೇತ್ರ ಐತ್ರಿ ಬುದ್ಧಿ, ಅಲ್ಲಿ ಕೂಡ್ತೀವಿ ಅಂದಾಗ ಮೊದಲು ಕೂಡ್ರಿ ನೀವು, ಸಿದ್ಧಲಿಂಗೇಶನ ಕ್ಷೇತ್ರ ಅಂದ್ರೆ ದೊಡ್ಡ ತಪಸ್ವಿ ಅವ, ಮೊದಲು ಆ ಕ್ಷೇತ್ರದಲ್ಲಿ ಅನುಷ್ಠಾನ ಕೂಡ್ರು, ನಿಮಗೆಲ್ಲ ಒಳ್ಳೇದಾಗ್ತದ ಅಂತೇಳಿ ಅವರೇ ಡೇಟ್ ನೋಡಿ ಹೇಳಿದ್ರು. ನೀವು ಹದಿನೈದನೇ ತಾರೀಕಿಗೆ ಇಪ್ಪತ್ತೈದನೇ ತಾರೀಕಿಗೆ ಕುಂದ್ರಿ, ಹದಿನೈದನೇ ತಾರೀಕಿಗೆ ನಾನೇ ಬರ್ತೀನಿ, ಆ ಕ್ಷೇತ್ರವನ್ನು ನಾವು ನೋಡಿ ಆ ಭಾಗದ ಭಕ್ತರಿಗೆ ನಿಮ್ಗೆ ಆಶೀರ್ವಾದ ಮಾಡ್ತೀವಿ ಅಂತೇಳಿ ಬಹಳ ಹೃದಯ ತುಂಬಿ ಹೇಳಿ ಇವತ್ತು ಬಹುದೂರಿನ ಅಷ್ಟು ವಯಸ್ಸಾದರೂ ಸಹಿತ ಪೂಜ್ಯ ಗುರುಗಳು ಈ ಕಾರ್ಯಕ್ರಮಕ್ಕೆ ಬಂದು ನಿಮಗೆಲ್ಲ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಅಂತಹ ಒಳ್ಳೆಯ ಕ್ಷೇತ್ರ ಈ ಭಾಗದ ಎಲ್ಲ ಈ ಗ್ರಾಮದ ಭಕ್ತರಾಗಿರ್ಬೋದು, ನಮ್ಮೆಲ್ಲ ಭಕ್ತರು ಬಹಳಷ್ಟು ಜನ ಬಂದ್ರೆ, ಇಲ್ಲಿ ಎಷ್ಟು ಬಂದಿರಲಿ ಇದ್ರಾಗ ನಾವು ಎಪ್ಪತ್ತೈದು ಪರ್ಸೆಂಟ್ ನೀವೆಲ್ಲ ಬಂದು ಹೋದಾರ ಇದ್ದೀರಿ. ನೀವೆಲ್ಲ ದಿನಾ ಇಲ್ಲೇ ಒಂದು ಲೈನ್ ಹತ್ತೇ ಬಿಟ್ಟು ದಿನ ಐದು ನಾ ನಾಲ್ಕು ಗಾಡಿ ಐದು ಗಾಡಿ ದಿನ ಬರೋದು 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 ದರ್ಶನ ಮಾಡ್ಕೊಂಡು ಎಲ್ಲ ಬಂದವರೇ ಇದ್ರಿ. ಮತ್ತೆ ಇವತ್ತು ಗುರುಗಳ ಒಂದು ಕಾರ್ಯಕ್ರಮ ಮಂಗಲ ಇದೆ, ನಾವು ಬರ್ಬೇಕಂತೇಳಿ ಈ ಕಾರ್ಯಕ್ರಮಕ್ಕೆ ಬಂದಿದ್ರಿ. ವಿಶೇಷವಾಗಿ ನಮ್ಮ ಕೋಡಾಲದ ಸಮಸ್ತ ಸದ್ಭಕ್ತರು ಕಾರ್ಯಕ್ರಮಕ್ಕೆ ಬಹಳ ಜನ ಇಲ್ಲಿ ಚಿಂತನಹಳ್ಳಿ ಅವರು ದಾಸೋಹ ನಾವು ಮಾಡಿಸ್ತೀವಿ ಅನ್ನೋರು, ಮಾಚನವರು ನಾವು ಮಾಡಿಸ್ತೀವಿ ಅನ್ನೋರು, ನೇರಡುಗುಂಬದವ್ರು ನಾವು ಮಾಡಿಸ್ತೀವಿ ಅನ್ನೋರು, ಕೋಡಲ್ದವ್ರು ನಾವು ಮಾಡಿಸ್ತೀವಿ, ಎಲ್ಲ ದಾಸೋಹ ಮಾಡಿಸ್ತೀವಿ ಮಾಡಿಸ್ತೀವಿ ಅಂದ್ರೆ ಕೊನೆಗೆ ಆ ದಾಸೋಹ ಸೇವೆ ಕೋಡಾಲದ ನಮ್ಮ ಶಾಖಾ ಮಠ, ಅದು ಯಾದಗಿರಿ ಜಿಲ್ಲಾ ವಡಗೇರಿ ತಾಲೂಕಿನೊಳಗೆ ಬರುತ್ತದೆ. ಅಲ್ಲಿ ಸಿದ್ಧಲಿಂಗೇಶ್ವರರ ಗಡ್ಡೆ ಬಸವೇಶ್ವರ ಸನ್ನಿಧಾನದೊಳಗೆ ಅಲ್ಲಿ ತಪಸ್ಸು ಮಾಡಿರ್ತಕ್ಕಂತಹ ಕ್ಷೇತ್ರದ ಭಕ್ತರು ನಿನ್ನೆಯಿಂದ ಬಂದು ಇಲ್ಲಿ ದಾಸೋಹ ಸೇವೆಯನ್ನು ಗೈದಿದ್ದಾರೆ. ಆ ಎಲ್ಲ ಕೋಡಾಲದ ಸಮಸ್ತ ಸದ್ಭಕ್ತರು ತಾ ಜೋರಾದ ಚಪ್ಪಾಳೆ ತಟ್ಟಿ ಒಂದ್ಸಲ ಅಭಿನಂದಿಸಬೇಕು ಅಂತಕ್ಕಂತಹ ಮಾತು. ಇನ್ನು ನಮ್ಮ ಮಾಚೂರಣ ಸದ್ಭಕ್ತರು ನಾವು ಏನಾದರೂ ಸೇವೆ ಮಾಡಬೇಕಂತೇಳಿ ಇಲ್ಲಿ ಆಗಮಿಸಿರುವಂತಹ ಎಲ್ಲ ಗುರುಗಳಿಗೆ ಅವರು ಶಾಲು, ಮೊಮೆಂಟು, ಹಾರ, ಅವ್ರಿಗೆ ಕಾಣಿಕೆಯ ಜೊತೆಗೆ ಎಲ್ಲ ಸೇವೆಯನ್ನು ಸಹಿತ ನಮ್ಮ ಮಾಚೂರಿನ ಶಾಖಾ ಮಠ ಅದು ಅಲ್ಲಿ ಬಸವೇಶ್ವರರ ದೊಡ್ಡ ದೇವಸ್ಥಾನ, ಅಲ್ಲಿ ನಮಗೂ ಒಂದು ಶಾಖಾ ಮಠವನ್ನು ನಿರ್ಮಾಣ ಮಾಡಿದರೆ ಅಂತಹ ಮಾಚೂರಿನ ಸಮಸ್ತ ಸದ್ಭಕ್ತರು ಸಹಿತ ತಾವು ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು ಅಂತಕ್ಕಂತಹ ಮಾತು. ಇನ್ನು ಚಿಂತನೆ ಅವ್ರು ಬರೀ ಹೊರಗಲಾರಿಗೆ ಹೇಳಿದ್ರೆ ನಮ್ಮೂರಿಗೆ ಬಂದಿರಿ, ನಾವೇನಾದ್ರೂ ಮಾಡ್ಬೇಕಂತೇಳಿ ಎಲ್ಲ ಕಾರ್ಯಕ್ರಮದ ಉಸ್ತುವಾರಿ, ಸ್ಟೇಜ್ ಗೀಜ್ ಎಲ್ಲನೂ ಸಹಿತ ಈ ಚಿಂತನಹಳ್ಳಿ ಗ್ರಾಮದವರು ಭಾಳ ಮಂದಿ ಬರೋರು ಸಹಿತ ಮನಸ್ಸು ನೋವು ಮಾಡ್ಕೊಂಡಾರ ಅವರು. ನಾವು ಯಾಕಂದ್ರೆ ಬಂದರೆ ನಾವು ಪ್ರಸಾದ ಕೊಡಬೇಕು, ನೀವು ಬೇರೆ ಊರಿಗೆ ಹೇಳಿದ್ರೆ ತಾತ್ನಾರ ಅಂತೇಳಿ ಇಲ್ಲಪ್ಪ ಅವರು ಭಕ್ತರು ಮಾಡ್ತೀವಿ ಅಂತೇಳಿ ಒಪ್ಕೊಂಡಾರ, ನೀವೇನು ತಿಳ್ಕೊಬೇಡ ಅಂದಾಗ ಆಯ್ತು ಅಂತ ಉಳ್ಕೆದ್ರ ಸೇವಾ ಕಾರ್ಯಕ್ರಮ ನಾವು ಮಾಡ್ತೀವಿ ಅಂತೇಳಿ ಎಲ್ಲ ಕಾರ್ಯಕ್ರಮ ಸ್ಟೇಜಿಂದು ಎಲ್ಲ ಕಾರ್ಯಕ್ರಮ ಚಿಂತನಹಳ್ಳಿ ಗ್ರಾಮದವರು ಮಾಡಿದ್ದಾರೆ. ಅವರಿಗೆಲ್ಲರೂ ಸಹಿತ ಚಿಂತನಹಳ್ಳಿ ಗ್ರಾಮದ ಸಮಸ್ತ ಸದ್ಭಕ್ತರು ಸಹಿತ ಒಳ್ಳೇದಾಗಲಿ ಅಂತೇಳಿ ತಾವು ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು ಅಂತಕ್ಕಂಥ ಭಾಳಷ್ಟು ಜನ ಭಜನಾ ಮಂಡಳಿಯವರು ನೇರಡುಗೊಂಬದವರು ಇನ್ನೊಂದು ಇಪ್ಪತ್ತು ಮೂವತ್ತು ಜನ ಬಂದಿದ್ದಾರೆ ಭಜನೆ ಮಾಡ್ಬೇಕಂತೇಳಿ. ನೇರಡುಗೊಂಬದವರು ಗುರುಮಿಟ್ಕಲ್ಲಿಂದ ಕನ್ನಯ್ಯ ಅಂತೇಳಿ ಈ ಭಾಗದೊಳಗೆ ಸಂಗೀತಗಾರರು, ಆ ಕನ್ನಯ್ಯ ಅಂತೇಳಿ ಅವ್ರದ್ದೊಂದು ಬಳಗದವರು, ನೇರಡುಗುಂಬದವರು, ಮಾಚನೂರವರು, ಕ್ವಾಡಲ್ದವರು, ಈ ಸುತ್ತ ತಾಂಡೆ ಯತ್ಲಾಪುರ ತಾಂಡ್ಯದವರು ಎಲ್ಲ ತಾಂಡ್ಯದವರು ಸಹಿತ ನಿನ್ನೆ ಸಹ ರಾತ್ರಿ ಹತ್ತು ಗಂಟೆಗೆ ಪ್ರಾರಂಭವಾಗಿದ್ದು ಬೆಳಗ್ಗೆ ಮುಂಜಾನೆ ಆರು ಗಂಟೆವರೆಗೂ ಭಜನಾ ಸೇವಾ ಕಾರ್ಯಕ್ರಮ ಮಾಡಿ ಭಜನೆಯನ್ನು ಸಹಿತ ಅವರು ಇಲ್ಲಿ ಮಾಡಿದ್ದಾರೆ. ಆ ಎಲ್ಲ ಭಜನಾ ತಂಡದವರನ್ನು ಸಹಿತ ಈ ಸಂದರ್ಭದಲ್ಲಿ ನೆನೆಸಿಕೊಳ್ತಾ ಒಟ್ಟಾರಾಗಿ ಬಹಳಷ್ಟು ಜನ ಇಲ್ಲಿ ಸೇವೆಯನ್ನು ಮಾಡಿದರೆ ಎಲ್ಲರಿಗೂ ಸಹಿತ ಆ ಗವಿಸಿದ್ಧಲಿಂಗೇಶನ ಆಶೀರ್ವಾದ ಸದಾಕಾಲ ಇರಲಿ. ನಾವಿಲ್ಲಿ ಆಚರಣೆ ಮಾಡಿರ್ತಕ್ಕಂತಹ ಒಂದು ಹೊಸ ಅನುಭವ ಈ ಕ್ಷೇತ್ರದ ಏನಾದ ಏನೋ ಒಂದು ಒಳ್ಳೆಯ ಅನುಭವ ನಮಗಾಗಿದೆ. ಆ ಅನುಭವ ಒಂದು ಆ ಸಿದ್ಧಲಿಂಗೇಶನ ಶಿವಯೋಗದ ಶಕ್ತಿ, ತಪಸ್ಸಿನ ಶಕ್ತಿ ಎಲ್ಲ ಮಣ್ಣಿನಲ್ಲಿ ಸಹಿತ, ಕಣ ಕಣದಲ್ಲಿ ಸಹಿತ, ಗಿಡ ಮರಗಳಲ್ಲಿ ಸಹಿತ ಆ ಸಿದ್ಧಲಿಂಗೇಶನ ಶಕ್ತಿ ಆತನೊಂದು ದೊಡ್ಡ ಚರಿತ್ರೆ ಇದೆ. ಬರುವಂತಹ ದಿನಮಾನಗಳಲ್ಲಿ ಆ ಸಿದ್ಧಲಿಂಗೇಶನ ಒಂದು ಆ ಚರಿತ್ರೆಯನ್ನು ಸಹಿತ ಪುರಾಣ ಬರೆದಿದ್ದಾರೆ ಎಲ್ಲ ಹಿರಿಯರು. ಅದನ್ನು ಪ್ರಿಂಟ್ ಮಾಡಿಸುವಂತಹ ಕಾರ್ಯವನ್ನು ಸಹಿತ ನಮ್ಮ ಜಲಲಪ್ಪನಲ್ಲಿ ಇದೆ. ಅದು ಬರುವಂತಹ ದಿನಮಾನಗಳಲ್ಲಿ ಈ ಭಾಗದ ಸಿದ್ಧಲಿಂಗೇಶ್ವರನ ಚರಿತ್ರೆಯನ್ನು ಅದನ್ನು ಪ್ರಿಂಟ್ ಮಾಡಿ ಎಲ್ಲರಿಗೂ ಸಹಿತ ಈ ಕ್ಷೇತ್ರದ ಮಹಿಮೆಯನ್ನು ತಿಳಿಸುವಂತಹ ಕಾರ್ಯವನ್ನು ಮಾಡ್ತೇವೆ ಅಂತಕ್ಕಂತಹ ಮಾತನ್ನು ಈ ಪ್ರಸಂಗದಲ್ಲಿ ವಿಶೇಷವಾಗಿ ವೈಯಕ್ತಿಕವಾಗಿ ನಮ್ಮ ಇಪ್ಪತ್ತೊಂದು ದಿನಗಳ ಪರ್ಯಂತರವಾಗಿ ನಮ್ಮ ಸೇವಾ ಮರಿಗಳು ಬಹಳಷ್ಟು ಸೇವೆಯನ್ನು ಮಾಡಿದ್ದಾರೆ. ನಮ್ಮ ಕ್ವಾಡಾಲದ ಬಸ್ಸು ಆಗಿರ್ಬೋದು, ನಮ್ಮ ನಾಗಯ್ಯ ಸ್ವಾಮಿ ಆಗಿರ್ಬೋದು, ನಮ್ಮ ಶಿವಪ್ಪ ಆಗಿರ್ಬೋದು, ಅದೇ ರೀತಿ ನಮ್ಮ ಸಾವಪ್ಪ ಸಂಪ್ರ ಆಗಿರ್ಬೋದು, ಇವರೆಲ್ಲರೂ ಸಹಿತ ನಿತ್ಯದಲ್ಲಿ ನಮ್ಮ ಜೊತೆಗೂಡಿ ಇಪ್ಪತ್ನಾಲ್ಕು ಗಂಟೆಯೂ ಸಹಿತ ನಮ್ಮ ಜೊತೆಗೆ ನಮ್ಮ ಒಂದು ಕಾರ್ಯಕ್ರಮಕ್ಕೆ, ನಮ್ಮ ಪೂಜಾ ಕಾರ್ಯಕ್ರಮ ಇದನ್ ಯಾವ ರೀತಿಯಾಗಿರ್ತಂತಹ ಕುಂದು ಕೊರತೆ ಬರದಂತೆ ಆ ಸೇವೆಯನ್ನು ಮಾಡಿದರೆ ಆ ಎಲ್ಲ ಆ ಸೇವಾರ್ಥಿಗಳಿಗೆ ಸಹಿತ ಸಿದ್ಧಲಿಂಗೇಶನ ಆಶೀರ್ವಾದ ಸದಾಕಾಲ ಇರಲಂತೇಳಿ ಈ ವೇದಿಕೆ ಮುಖಾಂತರ ಹಾರೈಸ್ತೇವೆ. ಅದೇ ತೆರನಾಗಿ ನಮ್ಮ ಸಿದ್ಧಲಿಂಗ ಸ್ವಾಮಿಗಳು ಒಳಬಳ್ಳಾರಿಯ ನಮ್ಮ ಶಾಪುರಾಚಾರ್ಯ ಹೇಳಿದರು, ಆ ಒಳಬಳ್ಳಾರಿ ಮಠ ನೀವು ಒಂದ್ಸಲ ನೋಡ್ಬೇಕು ಎಲ್ಲರೂ. ಸಿಂಧನೂರು ಭಾಗದೊಳಗೆ ಹೋದ್ರೆ ತ್ರಿವಿಧ ದಾಸೋಹ ಮೂರ್ತಿಗಳಂತೇಳಿ ತ್ರಿವಿಧ ಇಷ್ಟಲಿಂಗ ನಿಷ್ಠರವರು ಪ್ರತಿದಿನನೂ ಸಹಿತ ನಾಲ್ಕು ನಾಲ್ಕು ಐದೈದು ತಾಸು ಇಷ್ಟಲಿಂಗ ಪೂಜೆ. ನಾವೆಲ್ಲ ನಮ್ಮ ಈ ಭಾಗದೊಳಗೆ ಲಿಂಗ ಪೂಜೆ ನಿಷ್ಠರಂದ್ರೆ ನಮ್ಮ ಒಳಬಳ್ಳಾರಿ ತಾತನವರು. ಅವ್ರ ಮಠಕ್ಕೆ ಯಾವಾಗ ಹೋದ್ರು ಸಹಿತ ನಮಸ್ಕಾರ ಮಾಡಿದ್ರೆ ಮೊದಲು ಪ್ರಸಾದ ಮಾಡ್ರಂತಾರೆ. ದೊಡ್ಡ ಮಠ, ತಪಸ್ಸಿನ ಶಕ್ತಿ ಆ ಭಾಗದೊಳಗಿದೆ. ಚನ್ನಬಸವ ಮಹಾಸ್ವಾಮಿಗಳಂತೇಳಿ ಈ ಪೂಜ್ಯರಿಗಿನ ಮೊದಲು ಆದವರು. ಅವರು ನಮ್ಮ ಮಠದ ನಾಲ್ಕನೇ ಸಿದ್ಧಲಿಂಗ ಮಹಾಸ್ವಾಮಿಗಳವರಿಗೆ ಹತ್ತೊಂಬತ್ತು ನೂರ ಅರವತ್ತೈದರೊಳಗೆ ಪಟ್ಟಾಧಿಕಾರ ಮಾಡಿದರು. ಅನುಗ್ರಹ ಪಟ್ಟಾಧಿಕಾರವನ್ನು ಮಾಡಿ ಹತ್ತೊಂಬತ್ತು ನೂರ ಅರವತ್ತೈದರಾಗ ಆಗಿತ್ತು. ನಂತರದಲ್ಲಿ ಎರಡು ಸಾವಿರದ ಒಂಬತ್ತರೊಳಗೆ ಅದೇ ಮಠದ ಪೂಜ್ಯರಾಗಿದ್ದ ಈಗಿನ ಸಿದ್ಧಲಿಂಗ ಮಹಾಸ್ವಾಮಿಗಳವರು ನಮಗೆ ಅನು ಅನುಗ್ರಹ ಪಟ್ಟಾಧಿಕಾರವನ್ನು ಮಾಡಿದರೆ. ಹಾಗಾಗಿ ಅವಾಗಿನಿಂದ ಇವಾಗಲೂ ಸಹಿತ ಒಂದು ಅವಿನಾಭಾವ ಸಂಬಂಧ ಆ ಮಠಕ್ಕೂ ನಮ್ಮ ಮಠಕ್ಕಿದೆ. ಹಾಗಾಗಿ ನಮ್ಮ ಮಠದೊಳಗೆ ಯಾವುದೇ ಕಾರ್ಯಕ್ರಮ ನಾವು ಮಾಡಿದ್ರು ಸಹಿತ ನಮ್ಗೆ ಬೆನ್ನೆಲುಬಾಗಿ ನಮ್ಗೆ ಹುಮ್ಮಸ್ಸು ಉತ್ಸಾಹವನ್ನು ತುಂಬಿ ನೀವು ಮಾಡ್ರಿ, ನಾವು ಯುವಕರದಿರಿ, ನೀವು ಮಾಡ್ರಿ ಅಂತೇಳಿ ಹೃದಯ ತುಂಬಿ ಆಶೀರ್ವಾದ ಮಾಡುವಂತಹ ಗುರುಗಳಂದ್ರೆ ಅದು ಒಳಬಳ್ಳಾರಿಯ ಸಿದ್ಧಲಿಂಗ ಮಹಾಸ್ವಾಮಿಗಳಂತೇಳಿ ಬಹಳಷ್ಟು ಭಕ್ತಿಯಿಂದ ಹೇಳಬೇಕಾಗ್ತದೆ. ನಮ್ಮ ಶಾಪೂರನ ಸ್ವಾಮಿಗಳು ಯಾವುದೇ ಕಾರ್ಯಕ್ರಮದಲ್ಲಿ ಸಹಿತ ನಮ್ಮ ಮಾರ್ಗದರ್ಶನ ಮಾಡ್ತಿರ್ತಾರೆ. ಕ್ವಾಡಾಲಿಗೆ ಬರ್ತಾರೆ, ಮಾಚನೂರಿಗೆ ಬರ್ತಾರೆ, ನೇರಡಿಗುಂಬಕ್ಕೆ ಬರ್ತಾರೆ. ಎಲ್ಲ ಕಾರ್ಯಕ್ರಮಕ್ಕೆ ಬಂದರೂ ಸಹಿತ ಹಂಗೆ ಮಾಡಪ್ಪ, ಹಿಂಗೆ ಮಾಡು, ಇನ್ನೂ ಯುವಕದಿ, ಇನ್ನೂ ಬೆಳಿಬೇಕು ನಮ್ಮ ಭಾಗದೊಳಗೆ ಅಂತೇಳಿ ಅವರು ಸಹಿತ ಬಹಳಷ್ಟು ಹೃದಯ ತುಂಬಿ ಹಾರೈಸ್ತಾರೆ ಅಂತ ಪರಮ ಪೂಜ್ಯರು ಬಂದಿದ್ದಾರೆ. ಅದೇ ತೆರನಾಗಿ ನಮ್ಮ ಕೊಟ್ಟೂರು ಸ್ವಾಮಿಗಳು, ನಮ್ಮ ಗುರುಗಳಾಗಿರುವಂತಹ ಲಿಂಗೈಕ್ಯ ಜಗದ್ಗುರು ಸಂಗನಬಸವ ಮಹಾಸ್ವಾಮಿಗಳ ಪರಮ ಶಿಷ್ಯರು, ಅವರು ನಾವು ಒಡನಾಡಿಗಳು, ಅವರು ಸಹಿತ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ವೇದಿಕೆ ಮುಖಾಂತರ ನಮ್ಮ ಕೂಡ್ಲ ಸ್ವಾಮಿಗಳು ಬಂದಿದ್ದಾರೆ. ಶಂಭುಲಿಂಗೇಶ್ವರ ಮಠ ಅಂತೇಳಿ ಇಲ್ಲೇ ಕೂಡ್ಲ ಹತ್ತಿರದೊಳಗೆ ಹಂದರಿಕೊಳಗೆ ಅವರು ಸಹಿತ ಅನುಷ್ಠಾನ ಮೂರ್ತಿಗಳು. ಮೊನ್ನೆ ತಾನೇ ಒಂದು ಮೂರು ತಿಂಗಳ ಎರಡು ತಿಂಗಳಿಂದ ನಾವೆಲ್ಲ ರೂಮ್ನೊಳಗೆ ಕುಂತು ಅನುಷ್ಠಾನ ಮಾಡ್ತೀವಿ. ಅವರು ಮೊನ್ನೆ ಐದು ದಿನ ಸಮಾಧಿ ಯೋಗ ಮಾಡಿದರು. ಎಲ್ಲ ರೂಮನ್ನು ಆ ಇಟ್ಟಂಗಳಿಂದೆಲ್ಲ ಕ್ಲೋಸ್ ಮಾಡಿ ಒಳಗನೆ ಅದರ ನೀರು, ಗಾಳಿ, ಬೆಳಕು ಏನೂ ಬರಲಾರ್ದಂಗೆ ಸಮಾಧಿ ಯೋಗವನ್ನು ಮಾಡಿರ್ತಕ್ಕಂಥವ್ರು ನಮ್ಮ ಕೂಟದ ಶಂಭುಲಿಂಗ ಸ್ವಾಮಿಗಳು ಬಂದಿದ್ದಾರೆ. ಆತ್ಮೀಯ ಪೂಜ್ಯರಾಗಿರುವಂತಹ ಕಲ್ಲೂರಿನ ಶಂಭುಲಿಂಗ ಮಹಾಸ್ವಾಮಿಗಳು, ಗುಡುಗುಂಟದ ಸದಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು, ಹೊಸಪೇಟೆಯ ಸಿದ್ಧಲಿಂಗ ಸ್ವಾಮಿಗಳು, ಆದೋನಿಯ ನಮ್ಮ ಗುರುಸಿದ್ಧ ಸ್ವಾಮಿಗಳು, ನಮ್ಮ ಒಳಬಳ್ಳಾರಿಯ ಕಿರಿಯ ಪೂಜ್ಯರು ಬಂದಿದ್ದಾರೆ. ಅದೇ ನಮ್ಮ ಪಕ್ಕದ ಲಿಂಗಪ್ಪ ತಾತನವರು ಯಾವಾಗಲೂ ಸಹಿತ ನೇರಡುಗುಂಬ ಮಠ ಅಂದರೆ ಅವರಿಗೆ ಸಿದ್ಧಲಿಂಗ ಸ್ವಾಮಿಗಳೇ ಪರಮ ದೈವ. ಆ ನಮ್ಮ ಲಿಂಗಪ್ಪ ತಾತನವರು ಲಾಸ್ಟ್ ಬಂದರು, ಎದ್ರು ಸಿದ್ಧಲಿಂಗ ಅಂತಾರೆ, ಕುಂತರು ಸಿದ್ಧಲಿಂಗ ಅಂತಾರೆ. ಅಂತಹ ಪರಮ ಪೂಜ್ಯರು ಬಂದಿದ್ದಾರೆ. ವೇದಿಕೆ ಮೇಲಿರುವಂಥ ಎಲ್ಲ ಪರಮ ಪೂಜ್ಯರಿಗೆ ತಾವು ಜೋರಾಗಿ ಚಪ್ಪಾಳೆ ತಟ್ಟಿ ಒಂದ್ಸಲ ಅಭಿನಯಿಸ್ತಕ್ಕಂಥ ಮಾತು. ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಕ್ಷೇತ್ರದ ಶಾಸಕರು ನಮ್ಮ ಮೇಲೆ ಬಹಳಷ್ಟು ಅಭಿಮಾನ ಶರಣಗೌಡರು ಅಂದರೆ ನಮ್ದು ಯಾವುದೇ ಕಾರ್ಯಕ್ರಮ ಇದ್ರೆ ಫೋನ್ ಮಾಡಿದ್ರೆ ನಮ್ಮ ಕಾರ್ಯಕ್ರಮಕ್ಕೆ ದಯಮಾಡಿ ಬರ್ತಾರೆ. ಅಂತಹ ಶಾಸಕರು ಇವತ್ತು ಇವತ್ತು ನಮಗೆಲ್ಲ ಗೊತ್ತದ, ಆಗಸ್ಟ್ ಹದಿನೈದು ಧ್ವಜಾರೋಹಣ ಕಾರ್ಯಕ್ರಮ ಮುಗಿಸ್ಕೊಂಡು ಅವರು ಗುಲ್ಬರ್ಗಕ್ಕೆ ಹೋದ್ರು. ನಿಮಗೆಲ್ಲ ಗೊತ್ತದ, ಶರಣಬಸಪ್ಪನವರು ಲಿಂಗೈಕ್ಯಾಗಿದ್ದಾರೆ. ಆ ಒತ್ತಡ ಇದ್ರೂ ಸಹಿತ ಇಲ್ಲ, ಗುರುಗಳು ನಮ್ಮ ಕ್ಷೇತ್ರದೊಳಗೆ ನನ್ನ ಕ್ಷೇತ್ರದ ಸಿದ್ಧಲಿಂಗೇಶನಲ್ಲಿ ಅನುಷ್ಠಾನ ಕುಂತಿದ್ದಾರೆ, ನಾನು ಏನೇ ಇದ್ರು ಸಹಿತ ಬಂದು ಹೋಗ್ಬೇಕಂತೇಳಿ ಬಂದು ಗುರುಗಳ ದರ್ಶನವನ್ನು ತೆಗೆದುಕೊಂಡಿದ್ದಾರೆ. ಅವರು ಆಯಿತು, ನಮ್ಮ ಚೆನ್ನಾರೆಡ್ಡಿ ತುನ್ನೂರಾಗಿರ್ಬೋದು, ಈ ಎಲ್ಲ ರಾಜಕಾರಣಿಗೆ ಯಾರ್ಯಾರು ಮುಖಂಡರು ಬಂದಿದ್ದಾರೆ ಅವರೆಲ್ಲರಿಗೂ, ನಮ್ಮ ಕುಪ್ಪಿ ಅಕ್ಕನವರಾಗಿರ್ಬೋದು, ಎಲ್ಲರಿಗೂ ಸಹಿತ ಆ ಸಿದ್ಧಲಿಂಗೇಶನ ಆಶೀರ್ವಾದ ಸದಾ ಇರಲಿ ಅಂತೇಳಿ ಹಾರೈಸಿ, ಒಟ್ಟಾರೆಯಾಗಿ ಈ ಕಾರ್ಯಕ್ರಮ ಬಹಳಷ್ಟು ಜನ ಬಂದಿದ್ದಾರೆ. ಯಾರನ್ನು ನೆನೆಯಬೇಕು, ಯಾರನ್ನು ಬಿಡಬೇಕು, ನೀವೆಲ್ಲರೂ ಸಹಿತ ನಮ್ಮವರೇ ಇದ್ದೀರಿ. ನೀವೆಲ್ಲರ ಭಕ್ತಿ ಆ ಸಿದ್ಧಲಿಂಗೇಶಿಗೆ ಮುಟ್ಟಿದೆ. ನೀವೆಲ್ಲರೂ ಸಹಿತ ಬಂದಿರತಕ್ಕಂಥವ್ರು ಪ್ರತಿಯೊಬ್ಬರು ಸಹಿತ ಇಲ್ಲಿ ಪ್ರಸಾದ ವ್ಯವಸ್ಥೆ ಅದ, ನೀವೆಲ್ಲರೂ ಪ್ರಸಾದ ತೆಗೆದುಕೊಂಡು ನೀವೆಲ್ಲರೂ ಹೋಗಬೇಕು ಅಂತಕ್ಕಂತಹ ಮಾತು. ನಮ್ಮ ಮಠದೊಳಗೊಂದು ಸಿದ್ಧಲಿಂಗೇಶ್ವರ ಉಚಿತ ಪ್ರಸಾದ ನಿಲಯ ಅಂತೇಳಿ ಒಂದು ನಲವತ್ತು ಹುಡುಗರನ್ನ ಇಟ್ಕೊಂಡಿವಿ ನಾವೆಲ್ಲ. ಅವರೆಲ್ಲ ಉಚಿತ ಬ- ಎಲ್ಲ ನಾವೇ ಕೊಡ್ತೀವಿ ಉಚಿತವಾಗಿ. ಇಲ್ಲಿ ಮಕ್ಕಳು ಬಂದು ಮುಂದೆ ಕುಂತಿದ್ದಾರೆ. ಆ ಎಲ್ಲ ಮಕ್ಕಳಿಗೆ ನಾವು ಹೇಳಿದ್ವಿ, ಏನೋ ಹಾರ ಶಾಲೆಗೆ ತರದೆ ನೀವು ಸುಮ್ಮನೆ ಬಂದು ಈ ಕಾರ್ಯಕ್ರಮಕ್ಕೆ ಬರುವಾಗ ನಮ್ಮ ಮಕ್ಕಳಿಗೆ ಉಪಯೋಗ ಆಗುವಂತಹ ಬುಕ್ಕು ಪೆನ್ನು ಗೀನು ಏನಾದರೂ ಇದ್ರೆ ತಗೊಂಡು ಬರ್ರಪ್ಪ ಅಂತ ಹೇಳಿದ್ವಿ. ಆ ರೀತಿಯಾಗಿ ಬಹಳಷ್ಟು ಜನ ಭಕ್ತರು ಎಲ್ಲರೂ ಬುಕ್ಕು ಪೆನ್ ಎಲ್ಲ ಬಂದು ಇಟ್ಕೊಂಡು ಕುಂತಾರೆ, ಯಾವಾಗ ನಮಗೆ ಟೈಮ್ ಕೊಡ್ತಾರೆ, ಯಾವಾಗ ಕೊಡ್ಬೇಕಂತೇಳಿ. ಹಾಗಾಗಿ ನಮ್ಮ ಒಂದು ಕರೆಗೆ ಆ ಎಲ್ಲ ತಗೊಂಡು ಬಂದಿರತಕ್ಕಂತಹ ಎಲ್ಲ ಭಕ್ತರಿಗೂ ಸಹಿತ ಸಿದ್ಧಲಿಂಗೇಶನ ಆಶೀರ್ವಾದ ಸದಾಕಾಲ ಇರಲಿ ಅಂತೇಳಿ ಹಾರೈಸ್ತೇವೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಸಮಸ್ತರಿಗೂ ಸಹಿತ ಆ ಸಿದ್ಧಲಿಂಗೇಶನ ಆಶೀರ್ವಾದ ಇರಲಿ. ಇವತ್ತೆಲ್ಲ ಮೈಕ್ ಬ- ಈ ದೇವಸ್ಥಾನದ ಅರ್ಚಕರಾಗಿರ್ಬೋದು, ನಮ್ಮ ಆ, ರಾಜಣ್ಣ ಸ್ವಾಮಿ ಆಗಿರ್ಬೋದು, ದೊಡ್ಡಯ್ಯ ಸ್ವಾಮಿ ಆಗಿರ್ಬೋದು, ಗ್ರಾಮದವರೆಲ್ಲರಿಗೂ ಸಹಿತ ಸಿದ್ಧಲಿಂಗೇಶನ ಆಶೀರ್ವಾದ. ಇಲ್ಲಿ ಮೈಕಿನ ಸೇವೆ ಮಾಡಿರ್ತಕ್ಕಂಥ ನಮ್ಮ ನರಸಿಂಹ ಆಗಿರ್ಬೋದು, ನಮ್ಮ ಅಶೋಕ್ ಆಗಿರ್ಬೋದು, ಎಲ್ಲರಿಗೂ ಸಹಿತ ಆ ಸಿದ್ಧಲಿಂಗೇಶನ ಆಶೀರ್ವಾದ ಸದಾಕಾಲ ಇರಲಿ ಅಂತೇಳಿ ಹಾರೈಸಿ, ನಮ್ಮ ಬಸವಗೌಡ ಬೀಳೋರವ್ರು ಬಂದರೆ, ಭೀಮು ನಾಯಕ್ ಅವರು ಬಂದಿದ್ದಾರೆ, ಅವರಿಗೂ ಎಲ್ಲರಿಗೂ ಸಹಿತ ಆ ಸಿದ್ಧಲಿಂಗೇಶನ ಆಶೀರ್ವಾದ ಸದಾಕಾಲ ಇರಲಿ ಅಂತೇಳಿ ಹಾರೈಸಿ ನಮ್ಮ ನಾಲ್ಕು ಮಾತುಗಳು ವಿರಾಮ ಮಾಡ್ತೇವೆ.